ಕೋವಿಡ್ ನೈನ್ಟೀನಿಂದ ಹಾರ್ಟ್ ಪ್ರಾಬ್ಲಮ್ ಬಂದಿದೆ. ಅಂದರೆ ಅದು ಸೈನ್ಸ್ ಪ್ರಕಾರ ಅದು ಹಾರ್ಟ್ ಪ್ರಾಬ್ಲಮ್ ಬರುತ್ತೆ. ಅಂದರೆ ಅಲ್ಲಿ ಅದು ಕೋವಿಡ್ ವ್ಯಾಕ್ ಕೋವಿಡ್ ವೈರಸ್ಸು ಅದು ಇಮ್ಯೂನ್ ಸಿಸ್ಟಮ್ ಕಮ್ಯುನಿಕೇಷನ್ ಅಪ್ಸೆಟ್ ಮಾಡುತ್ತೆ. ಆವಾಗ ಆಟೋ ಇಮ್ಯೂನ್ ರಿಯಾಕ್ಷನ್ ಆಗಿ ಆಟೋ ಇಮ್ಯೂನ್ ಡಿಸೀಸ್ ಬಂದಿದೆ. ಮೇನ್ ಆಗಿ ಅಲ್ಲಿ ಹಾರ್ಟಲ್ಲಿ ಎರಿಥಿಮಿಯಾ ಆಗುತ್ತೆ. ಅಂದರೆ ಅಲ್ಲಿ ಇನ್ಫ್ಲಮೇಷನ್ ಆಗಿ ಅಲ್ಲಿ ಈಗ ಮೇನ್ ಆಗಿ ಕೋವಿಡ್ ನೈನ್ಟೀನಿಂದ ಮೇನ್ ಆಗಿ ಹಾರ್ಟ್ ಪ್ರಾಬ್ಲಮ್ ಬಂದಿದೆ, ಅದು ಪ್ರೂವ್ ಆಗಿದೆ. ಅಂದರೆ ಅಲ್ಲಿ ಮೇನ್ ಆಗಿ ಬಿ ಪಿ ರೈಸ್ ಆಗುತ್ತೆ, ಮತ್ತು ಅಲ್ಲಿ ಮಯೋಕಾರ್ಡಿಯಲ್ ಇಂಜುರಿ ಅಂದರೆ ಹಾರ್ಟ್ ಮಸಲ್ ಇಂಜುರಿ ಆಗಿದೆ. ಮತ್ತು ಎರಿ ಎರಿಥಿಮಿಯಾ ಅಂತ ಅಂದರೆ ಅಲ್ಲಿ ಇನ್ಫ್ಲಮೇಷನ್ ಆಗಿ ಅಲ್ಲಿ ಹಾರ್ಟ್ ಸಿಗ್ನಲ್ ಡಿಸ್ಟರ್ಬ್ ಆಗುತ್ತೆ, ಆವಾಗ ಹಾರ್ಟ್ ಬೀಟ್ ವೇರಿಯೇಷನ್ ಆಗುತ್ತೆ. ಮತ್ತು ಪೆರಿಕಾರ್ಡೈಟಿಸ್ ಅಂದರೆ ಅಂದರೆ ಅಲ್ಲಿ ಒಂದು ಮೆಂಬ್ರೇನ್ ಇರ್ತದೆ ಹಾರ್ಟಲ್ಲಿ, ಅಲ್ಲಿ ಇನ್ಫ್ಲಮೇಷನಿಂದ ಅದು membrane surround heart surrounding membrane inflammation ಆಗಿ ಅಲ್ಲಿ ಫ್ಲೂಯಿಡ್ ಕಲೆಕ್ಷನ್ ಆಗುತ್ತೆ. ಮತ್ತು ಮೇನಾಗಿ ಕೋವಿಡಿಂದ ಬ್ಲಡ್ ತಿಕ್ಕಾಗಿದೆ. ನಾವು ಕೆಲವೆಲ್ಲ ಬ್ಲಡ್ ಸ್ಯಾಂಪಲ್ನ ಬೇರೆ ಕೋವಿಡ್ ಆದವರಿಗೂ ನಾವು ಟೆಸ್ಟ್ ಮಾಡಿದಾಗ ತುಂಬ ತಿಕ್ಕಾಗಿತ್ತು ಅದು. ಆ ತಿಕ್ಕು ಅದು ಕೊಲೆಸ್ಟ್ರಾಲು ಮತ್ತು ಟ್ರೈಗ್ಲಿಸರೈಡ್ ಜಾಸ್ತಿ ಆಗಿ ಅಲ್ಲಿ ಹಾರ್ಟ್ ಬ್ಲಾಕೇಜ್ ಆಗಿದೆ. ಮತ್ತು ಅವ್ರದ್ದು ಇಮ್ಯೂನ್ ಸಿಸ್ಟಮ್ ಹಾಳಾಗಿದೆ ಟೋಟಲಿ. ಅದರಿಂದ ಆಲ್ಮೋಸ್ಟ್ ಆರ್ಗನ್ ಪ್ರಾಬ್ಲಮ್ ಆಗಿದೆ, ಆಲ್ಮೋಸ್ಟ್ ಎಲ್ಲ ಆರ್ಗನ್ ಪ್ರಾಬ್ಲಮ್ ಆಗಿದೆ. ಮೇನ್ ಆಗಿ ಅದು ಹಾರ್ಟ್ ಅದಕ್ಕೆ ಎಫೆಕ್ಟ್ ಆಗಿದೆ. ಮೇನ್ ರೀಸನ್ ಕೋವಿಡ್ ವ್ಯಾಕ್ಸಿನಿಗಿಂತ ನನ್ನ ಪ್ರಕಾರ ಕೋವಿಡ್ ವೈರಸ್ಸೇ ಇದಕ್ಕೆ ಕಾರಣ ಆಗಿದೆ. ಸೊ ನಮ್ಮ ಪ್ರಕಾರ ನಾವು ತಿನ್ನುವಂಥ ಆಹಾರ ರಸರಕ್ತ ಮಾಂಸ ಮೇದಾಸ್ಥಿ ಮಜ್ಜ ಶುಕ್ರ, ನಮ್ಮ ಆಯುರ್ವೇದ ಪ್ರಕಾರ ಫಸ್ಟ್ ರಸ ಆಗುತ್ತೆ, ಲಾಸ್ಟ್ ಶುಕ್ರ ಆಗ್ತದೆ. ಅಂದರೆ ನಾವು ಅಷ್ಟು ಒಳ್ಳೆ ಫುಡ್ ತಗೊಂಡ್ರೆ ಅದು ಶುಕ್ರದಲ್ಲಿ ಬರ್ತದೆ, ಅಂದರೆ ಅದ್ರದ್ದು ಎಸೆನ್ಸ್ ಹೇಳ್ತೇವೆ ನಾವು. ಬಟ್ ಇವಾಗ ತಗೊಳ್ಳುವಂಥ ಆಹಾರ ಎಲ್ಲ ಅಡಲ್ಟ್ರೇಟೆಡ್, ಅಂದರೆ ಕಲಬೆರಿಕೆ. ಮತ್ತು ಮೇನಾಗಿ ಗೋಧಿ, ಮೈದಾ, ಸಕ್ಕರೆ ಅದನ್ನು ಬಿಡಬೇಕು. ಮೈದಾ it is dangerous food, ಅದು ವೈಟ್ ಪಾಯ್ಸನ್. ಈಗ ಜಂಕ್ ಫುಡ್ಡಲ್ಲಿ ಆಲ್ಮೋಸ್ಟ್ ಮೈದಾ ಹಾಕ್ತಾರೆ, ಮತ್ತು ಬೇಕರಿಲೆಲ್ಲ ಆಲ್ಮೋಸ್ಟ್ ಡಾಲ್ಡಾ, ಅದು ಬ್ಲಡ್ಡನ್ನು ಭಾಳ ತಿಕ್ ಮಾಡ್ತದೆ. ಮತ್ತು ಬಾಡಿಯಲ್ಲಿ ಡೈಜೆಷನ್ ಆಗೋದಿಲ್ಲ, ನಮ್ಮಲ್ಲಿ ಆಮ ಅಂತೇವೆ, ಅಂದರೆ ಟಾಕ್ಸಿನ್ಸ್ ಡಿಪಾಸಿಟ್ ಆಗುತ್ತೆ. ಆ ಟಾಕ್ಸಿನ್ ಬ್ಲಡ್ಡಲ್ಲಿ ಕೊಲೆಸ್ಟ್ರಾಲ್ ಆಗಿ ಮತ್ತು ಅದು ಮೆಟಬಾಲಿಸಮ್ ಡಿಸ್ಟರ್ಬ್ ಮಾಡ್ತದೆ. ಅದೊಂದು ವಿಷ ವರ್ತುಲ ಹೇಳ್ತೇವಲ್ಲ ಈಗ ಜಂಕ್ ಫುಡ್ಡು, ಬೇಕರಿ ಐಟಮ್ಮು ಮತ್ತು ಸಾಫ್ಟ್ ಡ್ರಿಂಕ್ಸು ಅದೆಲ್ಲ ಕಂಪಲ್ಸರಿ ಅವಾಯ್ಡ್ ಮಾಡಬೇಕು. ಮನೆ ಊಟ ಮಾಡಬೇಕು. ಆವಾಗ ನಿಮ್ಮದು ಬಾ ಬ್ಲಡ್ಡಲ್ಲಿ ಅದು ಟಾಕ್ಸಿನ್ಸ್ ಡಿಪಾಸಿಟ್ ಆಗೋದಿಲ್ಲ, ಬ್ಲಡ್ ತಿನ್ನಾಗಿ ಇರ್ತದೆ, ಸರ್ಕ್ಯುಲೇಷನ್ ಹೆಲ್ಪ್ ಆಗುತ್ತೆ, ಆರ್ಟ್ರಿ ವಾಲಲ್ಲಿ ಡಿಪಾಸಿಟ್ ಆಗೋದಿಲ್ಲ ಕೊಲೆಸ್ಟ್ರಾಲ್. ಅದು ಇಂಪಾರ್ಟೆಂಟ್.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.